ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಕ್ರಿ ಬುಧನ ವಿಶೇಷ ಗೋಚಾರ ಫಲಗಳನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಪ್ರಸ್ತುತ ಸಿಂಹ ರಾಶಿಯಲ್ಲಿ ಉಪಸ್ಥಿತನಿರುವ ಬುಧದೇವನು ಆಗಸ್ಟ್ ತಿಂಗಳಿನ ಪ್ರಾರಂಭದಲ್ಲಿಯೇ ವಕ್ರಿಯಾಗಿ ಪರಿವರ್ತನೆ ಹೊಂದಲಿರುವನು. ಇಲ್ಲಿ ಬುಧನ ವಕ್ರಿಯ ಗೋಚರದ ಪ್ರಭಾವಗಳು ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವವು, ಜೊತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಸೂರ್ಯದೇವನಿಗೆ ಅತ್ಯಂತ ನಿಕಟವರ್ತಿ ಗ್ರಹ ಮತ್ತು ನವಗ್ರಹಗಳ ರಾಜಕುಮಾರನೆಂದು ಕರೆಸಿಕೊಳ್ಳುವ ಬುಧದೇವನು ಪ್ರಸ್ತುತ ಸಿಂಹ ರಾಶಿಯಲ್ಲಿ ವಿರಾಜಮಾನನಾಗಿದ್ದು, ಈಗ ಆಗಸ್ಟ್ ತಿಂಗಳಿನ 5ನೇ ತಾರೀಕಿನ ದಿನದಂದು ಬೆಳಗ್ಗೆ 9:44 ವಕ್ರಿಯಾಗಲಿದ್ದಾನೆ. ಇಲ್ಲಿ ಆಗಸ್ಟ್ ತಿಂಗಳಿನ 29ನೇ ತಾರೀಕಿನವರೆಗೂ ಬುಧದೇವನು ವಕ್ರಿಯ ಸ್ಥಿತಿಯಲ್ಲಿಯೇ ಗೋಚರಿಸಲಿರುವನು. ವಿಶೇಷವೆಂದರೆ ಈ ಅವಧಿಯಲ್ಲಿ ಬುಧದೇವನು ಕೆಲ ದಿನಗಳ ಮಟ್ಟಿಗೆ ವಕ್ರಿಯ ಸ್ಥಿತಿಯಲ್ಲಿದ್ದುಕೊಂಡೇ ಸೂರ್ಯ ದೇವನೊಂದಿಗೆ ಯುತಿಯನ್ನು ಹೊಂದುವುದರ ಮೂಲಕ ಬುಧಾದಿತ್ಯ ರಾಜಯೋಗವನ್ನು ಸಹ ನಿರ್ಮಾಣ ಮಾಡಲಿದ್ದಾನೆ. ಈ ಎಲ್ಲದರ ಪ್ರಭಾವಗಳು ಕೂಡ ಇಲ್ಲಿ ಪ್ರತ್ಯೇಕ ರಾಶಿಯ ಜಾತಕದವರ ಮೇಲೆ ಕಂಡು ಬರಲಿವೆ. ಈಗಾಗಲೇ ಹೇಳಿರುವ ಹಾಗೆ ಬುಧದೇವನು ನವಗ್ರಹಗಳಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದಿರುವ ಗ್ರಹನಾಗಿದ್ದಾನೆ. ಬುಧದೇವನ ಪ್ರತಿಯೊಂದು ಪ್ರಕ್ರಿಯೆಗಳು ಕೂಡ ನೇರ ಪರಿಣಾಮಗಳನ್ನು ಹೊಂದಿರುತ್ತವೆ. ಬುಧನಿಗೆ ಬುದ್ಧಿಯ ದೇವತೆ ಅಥವಾ ಬುದ್ಧಿಯ ಕಾರಕ ಗ್ರಹನೆಂದು ಸಹ ಹೇಳಲಾಗುತ್ತದೆ. ಅಲ್ಲದೆ ತರ್ಕಶಾಸ್ತ್ರದ ಕಾರಕನೂ ಕೂಡ ಬುಧದೇವನೇ ಎನ್ನಲಾಗುತ್ತದೆ. ವಿಶೇಷವಾಗಿ ವ್ಯಕ್ತಿಯ ಅತ್ಯುತ್ತಮ ಸಂವಹನ ಕೌಶಲ್ಯಕ್ಕೂ ಬುಧದೇವನೇ ಕಾರಣನಾಗಿರುತ್ತಾನೆ. ಅಲ್ಲದೆ ಬುಧನು ಅತ್ಯಂತ ಯೌವನಾವಸ್ಥೆಯ ಜೊತೆಗೆ ಹೆಚ್ಚು ಸುಂದರವಾಗಿರುವ ಗ್ರಹನೆಂದು ಸಹ ನಂಬಲಾಗಿದೆ. ಹೀಗಿರಬೇಕಾದರೆ ಇಲ್ಲಿ ಬುಧದೇವನು ವಕ್ರಿಯಾಗುತ್ತಾನೆಂದಾದರೆ ಇಲ್ಲಿ ಬುಧದೇವನು ಯಾವೆಲ್ಲ ವಿಷಯಗಳಿಗೆ ಕಾರಕನಾಗಿದ್ದಾನೋ ಅವುಗಳ ಮೇಲೆ ವಿಶೇಷ ಪ್ರಭಾವಗಳನ್ನು ಬೀರುತ್ತಾನೆ. ಮೇಲಾಗಿ ಇಲ್ಲಿ ಬುಧದೇವನು ಸೂರ್ಯದೇವನೊಂದಿಗೆ ಸಿಂಹ ರಾಶಿಯಲ್ಲಿ ವಿರಾಜಮಾನನಾಗಲಿದ್ದು, ಇಲ್ಲಿ ಬುಧಾದಿತ್ಯ ರಾಜಯೋಗವನ್ನು ಸಹ ರೂಪಿಸಲಿದ್ದಾನೆ. ಹೀಗಾಗಿ ಇಲ್ಲಿ ಸೂರ್ಯದೇವನ ಪ್ರಭಾವಗಳ ಮೇಲೂ ಒಂದಿಷ್ಟು ಪ್ರಭಾವಗಳು ಕಂಡು ಬರಲಿವೆ. ಇಲ್ಲಿ ಬುಧದೇವನ ವಕ್ರಸ್ಥ ಸ್ಥಿತಿಯು ವ್ಯಕ್ತಿಯ ಜೀವನದಲ್ಲಿ ಅನೇಕ ವಿಷಯಗಳನ್ನು ಕಲಿತುಕೊಳ್ಳುವ ಕ್ಷಮತೆಯನ್ನು ಸಹ ಜಾಗೃತಗೊಳಿಸಬಹುದಾಗಿದೆ. ಸಾಮಾನ್ಯವಾಗಿ ಬುಧದೇವನ ವಿಶೇಷ ಪ್ರಭಾವಗಳು ಯಾರು ಬ್ಯಾಂಕಿಂಗ್ ಸೆಕ್ಟರ್ನೊಂದಿಗೆ ಬೆಸೆದುಕೊಂಡಿದ್ದಾರೋ, ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿರುವರು ಅಥವಾ ಲೇಖನ ಕ್ಷೇತ್ರ, ಹಾಸ್ಯ ಕ್ಷೇತ್ರ, ಮಾಧ್ಯಮ ಕ್ಷೇತ್ರದಲ್ಲಿ ತೊಡಗಿರುವರೋ ಅವರ ಮೇಲೆ ಕಂಡು ಬರುತ್ತವೆ. ಬುಧನ ವಿಶೇಷ ಕೃಪೆಯಿಂದಾಗಿಯೇ ಈ ಎಲ್ಲ ಕ್ಷೇತ್ರದಲ್ಲಿ ತೊಡಗಿರುವವರು ಹೆಚ್ಚು ಯಶಸ್ಸು ಹೊಂದುತ್ತಾರೆ. ಇಲ್ಲಿ ಬುಧನು ಸಿಂಹ ರಾಶಿಯಲ್ಲಿ ವಕ್ರಿಯಾಗಿದ್ದಾನೆ. ಸಿಂಹ ರಾಶಿಯು ರಾಶಿ ಚಕ್ರದ 5ನೇ ರಾಶಿಯಾಗಿದೆ.
ಮೇಲಾಗಿ ಇದು ಸೂರ್ಯದೇವನ ರಾಶಿಯಾಗಿದ್ದು, ಹೀಗಾಗಿ ಇದು ಅತ್ಯಂತ ಪ್ರಬಲವಾಗಿರುವ ರಾಶಿಯೂ ಕೂಡ ಆಗಿದೆ. ಇದರಿಂದಾಗಿ ಇಲ್ಲಿ ಬುಧನು ವಕ್ರಿಯಾಗುತ್ತಲಿರುವುದು ಮುಂದಿನ ಕೆಲ ದಿನಗಳ ಮಟ್ಟಿಗೆ ಪರಿಸ್ಥಿತಿಗಳಲ್ಲಿ ಅಚಾನಕ್ಕಾಗಿ ಪರಿವರ್ತನೆಗಳು ಖಂಡಿತ ಗೋಚರಿಸಲಿವೆ. ಹಾಗಾದರೆ ಬನ್ನಿ, ಇಲ್ಲಿ ಸಿಂಹ ರಾಶಿಯಲ್ಲಿ ವಕ್ರಿಯಾಗಲಿರುವ ಬುಧದೇವನ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಬುಧದೇವನು ಪ್ರಥಮ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಸಿಂಹ ರಾಶಿಯ ಮೂಲಕ ನಿಮ್ಮ ತೃತೀಯ ಭಾವದಲ್ಲಿ ವಕ್ರಿಯಾಗಿ ಮಾರ್ಪಡಲಿದ್ದಾನೆ. ಇಲ್ಲಿ ಬುಧದೇವನು ಸಿಂಹ ರಾಶಿಯಲ್ಲಿ ವಕ್ರಿಯಾಗುವುದರ ಪರಿಣಾಮವಾಗಿ ಈ ಅವಧಿಯಲ್ಲಿ ನಿಮಗೆ ನಿಮ್ಮೆಲ್ಲ ಪ್ರಯಾಸದಲ್ಲಿ ವಿಶೇಷ ಸಫಲತೆ ದೊರೆಯಬಹುದಾದ ಸಂಕೇತ ಲಭಿಸಲಿದೆ. ಅಲ್ಲದೆ ಇಲ್ಲಿ ಪರಿವಾರದಲ್ಲಿಯೂ ವಿಶೇಷ ಸಂತಸ ಮತ್ತು ಸಮೃದ್ಧಿ ನೆಲೆಯೂರಲಿದೆ. ಬುಧನ ವಕ್ರಸ್ಥ ಸ್ಥಿತಿಯ ಗೋಚರವು ನಿಮ್ಮ ವೈಯಕ್ತಿಕ ಜೀವನದಲ್ಲಿಯೂ ಅಪಾರ ಸಕಾರಾತ್ಮಕತೆಯನ್ನು ಕರುಣಿಸಲಿದೆ. ಸಮಯ ಇಲ್ಲಿ ಸಾಕಷ್ಟು ಮಹತ್ವಪೂರ್ಣವಾಗಿರಲಿದ್ದು, ಹೀಗಾಗಿ ಇಲ್ಲಿ ನಿಮಗೆ ಬಹುತೇಕ ಇಚ್ಛಿತ ಫಲಗಳು ಲಭಿಸಲಿವೆ. ಇಲ್ಲಿ ವಿವಾಹಿತ ಜಾತಕದವರ ಜೀವನದಲ್ಲಿಯೂ ಮಧುರತೆ ಕಂಡುಬರುವುದರೊಂದಿಗೆ ಸಾಕಷ್ಟು ಸಕಾರಾತ್ಮಕ ಪರಿಣಾಮಗಳು ಉಂಟಾಗಲಿವೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಉತ್ತಮ ತಾಳಮೇಳ ಕಂಡುಬರಲಿದ್ದು, ಬಹುತೇಕ ಸಮಸ್ಯೆಗಳ ಅಂತ್ಯವೂ ಕೂಡ ಇಲ್ಲಿ ಉಂಟಾಗಲಿದೆ. ಇಲ್ಲಿ ಪ್ರೇಮ ಸಂಬಂಧಗಳ ದೃಷ್ಟಿಯಿಂದಲೂ ಈ ಸಮಯ ವಿಶೇಷವಾಗಿರಲಿದೆ. ಇಲ್ಲಿ ಯಾರು ಪ್ರೇಮ ಸಂಬಂಧದಲ್ಲಿರುವರೋ ಅವರ ಸಂಬಂಧಗಳಲ್ಲಿ ಅಧಿಕ ಸದೃಢತೆ ಕಂಡು ಬರಲಿದೆ. ಇಲ್ಲಿ ಯಾರು ತಮ್ಮ ಪ್ರೇಮ ಸಂಬಂಧವನ್ನು ವಿವಾಹ ಸಂಬಂಧದಲ್ಲಿ ಪರಿವರ್ತಿಸಿಕೊಳ್ಳ ಬಯಸುತ್ತಾರೋ ಅವರಿಗೂ ಇಲ್ಲಿ ಉತ್ತಮ ಫಲಗಳು ಲಭಿಸಲಿವೆ. ಇಲ್ಲಿ ನೀವು ನಿಮ್ಮ ಪ್ರೇಮ ಸಂಬಂಧದ ಕುರಿತಾಗಿ ನಿಮ್ಮ ಪರಿವಾರದಲ್ಲಿರುವ ಆಪ್ತರ ಮುಂದೆ ಮಾತನಾಡಬಹುದಾಗಿದೆ. ಇಲ್ಲಿ ನೀವು ಸ್ಪಷ್ಟ ರೂಪದಲ್ಲಿ ಮಾತನಾಡುತ್ತೀರಾದರೆ ಪರಿವಾರದ ಸಹಮತಿಯೂ ಕೂಡ ಇಲ್ಲಿ ಖಂಡಿತ ನಿಮಗೆ ಲಭಿಸಲಿದೆ. ಇದರ ಜೊತೆಗೆ ಇಲ್ಲಿ ಬುಧದೇವನು ನಿಮಗೆ ಪ್ರಖರ ವಾಣಿಯನ್ನು ಸಹ ಕರುಣಿಸಲಿದ್ದಾನೆ. ಬುಧದೇವನು ವಾಣಿಯ ಕಾರಕ ಗ್ರಹನೂ ಕೂಡ ಆಗಿದ್ದು, ಮೇಲಾಗಿ ಇಲ್ಲಿ ನಿಮ್ಮ ತೃತೀಯ ಭಾವದಲ್ಲಿ ವಕ್ರಿಯಾಗುತ್ತಲಿರುವುದು ನಿಮಗೆ ಅತ್ಯುತ್ತಮ ಸಂವಹನ ಕೌಶಲ್ಯವನ್ನು ಕರುಣಿಸಲಿದೆ. ಇಲ್ಲಿ ನೀವು ನಿಮ್ಮ ಅಭಿಪ್ರಾಯಗಳನ್ನು ಅಥವಾ ನಿಮ್ಮ ಯೋಚನೆಗಳಲ್ಲಿ ಸ್ಪಷ್ಟ ರೂಪದಲ್ಲಿ ಇನ್ನೊಬ್ಬರ ಮುಂದೆ ಮಂಡಿಸಲು ಸಾಧ್ಯವಾಗಲಿದ್ದು, ಇದರಿಂದಾಗಿ ಇಲ್ಲಿ ನೀವು ಅನೇಕ ರೀತಿಯ ಕಾರ್ಯಯೋಜನೆಗಳಲ್ಲಿ ಯಶಸ್ಸನ್ನು ಹೊಂದಲು ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮಲ್ಲಿ ಚಾಣಾಕ್ಷತನದ ಜೊತೆಗೆ ಸ್ವಭಾವದಲ್ಲಿ ವಿಶೇಷ ತಂತ್ರಗಾರಿಕೆ ಅಥವಾ ಕೂಟನೀತಿಯೂ ಕೂಡ ಕಂಡು ಬರಲಿದೆ. ಇದರಿಂದಾಗಿ ಇಲ್ಲಿ ನೀವು ಅನೇಕ ಕ್ಲಿಷ್ಟಕರ ಕಾರ್ಯಗಳನ್ನು ವಿಶೇಷ ತಂತ್ರಗಾರಿಕೆಯ ಮೂಲಕ ಪರಿಹರಿಸಬಲ್ಲವರಾಗಿ ಕಂಡು ಬರಲಿದ್ದೀರಿ. ವಿಶೇಷವಾಗಿ ಹಿಂದಿನಿಂದ ನಡೆದುಕೊಂಡು ಬರುತ್ತಲಿದ್ದ ಕೆಲ ವಿವಾದಗಳನ್ನು ಸಹ ನೀವು ನಿಮ್ಮ ವಾಣಿಯ ಮೂಲಕ ಸರಿಪಡಿಸಿಕೊಳ್ಳಬಲ್ಲವರಾಗಿ ಕಂಡು ಬರಲಿದ್ದೀರಿ. ಹೀಗಾಗಿ ಈ ವಿಶೇಷ ಸಮಯವು ನಿಮ್ಮ ಪಾಲಿಗೆ ಅತ್ಯಧಿಕ ಪ್ರಭಾವಶಾಲಿಯಾಗಿ ಕಂಡು ಬರಲಿದೆ. ಇನ್ನು ಬುಧದೇವನ ಈ ಸ್ಥಿತಿಯು ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಅತ್ಯಧಿಕ ಶುಭಕರವಾಗಿರಲಿದೆ.
ವಿಶೇಷವಾಗಿ ಯಾವ ವಿದ್ಯಾರ್ಥಿಗಳು ಜನಸಂಚಾರ, ರಿಸರ್ಚ್, ಲೇಖನ ಅಥವಾ ಯಾವುದಾದರೂ ಪಠ್ಯಕ್ರಮದ ಕ್ಷೇತ್ರದಲ್ಲಿ ತೊಡಗಿದ್ದಾರೋ ಅವರಿಗೆ ಈ ಸಮಯ ಅತಿ ಹೆಚ್ಚು ಅನುಕೂಲಕರವಾಗಿ ಸಿದ್ಧಗೊಳ್ಳಲಿದೆ. ಇದರ ಜೊತೆಗೆ ಇಲ್ಲಿ ಯಾರು ಇದೀಗ ತಾನೇ ಈ ಕ್ಷೇತ್ರಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಮುಂದಾಗುತ್ತಲಿದ್ದಾರೋ ಅವರಿಗೆ ಇಲ್ಲಿ ಉತ್ತಮ ಮಾರ್ಗದರ್ಶನದ ಪ್ರಾಪ್ತಿಯಾಗಲಿದೆ. ಅದೇ ರೀತಿ ಇಲ್ಲಿ ಯಾರು ನೌಕರಿಯ ತಯಾರಿಯಲ್ಲಿರುವರೋ ಅಂತಹ ವಿದ್ಯಾರ್ಥಿಗಳಿಗೂ ಈ ಸಮಯ ವಿಶೇಷ ಫಲದಾಯಿಯಾಗಿರಲಿದೆ. ಅಂದರೆ ಇಲ್ಲಿ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಯ ಸಿದ್ಧತೆ ನಡೆಸಿದ್ದಾರೋ ಅಥವಾ ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದಿದ್ದು ಇನ್ನೇನು ಫಲಿತಾಂಶಕ್ಕಾಗಿ ಎದುರು ನೋಡುತ್ತಲಿದ್ದಾರೋ ಅವರಿಗೆ ಈ ಸಮಯ ಉತ್ತಮವಾಗಿರಲಿದೆ. ವೃತ್ತಿ ಜೀವನದ ದೃಷ್ಟಿಯಿಂದಲೂ ಈ ಸಮಯ ನಿಮಗೆ ಉತ್ತಮ ಲಾಭವನ್ನು ತಂದುಕೊಡಲಿದೆ. ಇಲ್ಲಿ ನೌಕರಿ ಅಥವಾ ವ್ಯಾಪಾರದಲ್ಲಿ ನೀವು ಎಲ್ಲ ಅಡೆತಡೆಗಳನ್ನು ದಾಟಿಕೊಂಡು ಸಫಲತೆಯತ್ತ ಮುನ್ನಡೆಯಬಲ್ಲವರಾಗಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ವ್ಯಾಪಾರದ ಕ್ಷೇತ್ರದಲ್ಲಿ ಸಾಕಷ್ಟು ಉತ್ತಮ ಫಲಗಳನ್ನು ಹೊಂದಲಿದ್ದೀರಿ. ಈ ಅವಧಿಯಲ್ಲಿ ನೀವು ನಿಮ್ಮ ವ್ಯಾಪಾರಕ್ಕೆ ಸಂಬಂಧಿತ ಬಹುದೊಡ್ಡ ಯೋಜನೆಯನ್ನು ಸಹ ಪಡೆದುಕೊಳ್ಳಬಹುದಾಗಿದೆ. ಜೊತೆಗೆ ಇಲ್ಲಿ ನಿಮ್ಮ ಮಧುರ ವಾಣಿಯಿಂದಾಗಿ ನೀವು ಗ್ರಾಹಕರ ಆಕರ್ಷಣೆಗೆ ಕಾರಣರಾಗಲಿದ್ದೀರಿ. ಬುಧನ ವಿಶೇಷ ಕೃಪೆಯಿಂದಾಗಿ ಅಧಿಕ ಧನ ಲಾಭವನ್ನು ಸಹ ಹೊಂದಲಿದ್ದೀರಿ. ಇಲ್ಲಿ ಸರ್ಕಾರಿ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನೆರವೇರಲಿದ್ದು ಸರ್ಕಾರಿ ನೌಕರಿಯ ತನಕದ ಯೋಗ ನಿಮ್ಮದಾಗಿರಲಿದೆ. ಈ ಸಮಯದಲ್ಲಿ ನಿಮಗೆ ರೈಲ್ವೆ ವಿಭಾಗದಿಂದಲೂ ಲಾಭದ ಪ್ರಾಪ್ತಿಯುಂಟಾಗಬಹುದಾಗಿದೆ. ಇಲ್ಲಿ ನಿಮ್ಮ ರಚನಾತ್ಮಕ ಕ್ಷಮತೆಯ ಜೊತೆಗೆ ನಿಮ್ಮ ಇತರೆ ಕೌಶಲ್ಯಗಳಲ್ಲಿಯೂ ಖಂಡಿತ ವೃದ್ಧಿ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಬಹುತೇಕ ಕೆಲಸ ಕಾರ್ಯಗಳನ್ನು ಕುಶಲತೆಯ ಪೂರ್ವಕ ಮತ್ತು ಪ್ರಭಾವಶಾಲಿಯಾದ ರೀತಿಯಲ್ಲಿ ಸಂಪನ್ನಗೊಳಿಸುವ ಕ್ಷಮತೆಯನ್ನು ಹೊಂದಲಿದ್ದೀರಿ. ಇಲ್ಲಿ ಬುಧನ ವಕ್ರಿಯ ಸ್ಥಿತಿಯು ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಲ್ಲಿಯೂ ಮಿಥುನ ರಾಶಿಯ ಜಾತಕದವರಿಗೆ ಲಾಭವನ್ನು ತಂದುಕೊಡಲಿದೆ. ವಿಶೇಷವಾಗಿ ಇಲ್ಲಿ ರಾಜಕೀಯದಲ್ಲಿರುವ ಜಾತಕದವರ ಭಾಗ್ಯ ಉದಯವಾಗಲಿದ್ದು ಇಲ್ಲಿ ಮಾನ ಪ್ರತಿಷ್ಠೆಯಲ್ಲಿಯೂ ಖಂಡಿತ ಹೆಚ್ಚಳ ಕಂಡು ಬರಲಿದೆ. ಜೊತೆಗೆ ಬುಧನ ವಕ್ರಿಯ ಸ್ಥಿತಿಯ ಗೋಚರಾವಧಿಯ ವೇಳೆಯಲ್ಲಿ ನಿಮಗೆ ಯಾತ್ರೆಗಳಿಗೆ ಸಂಬಂಧಿತ ಕಾರ್ಯ, ಹೊಲ ಮನೆ ಕೆಲಸ, accountancy, banking sector, chartered accountant, ವಕೀಲರು, ಸಲಹೆಗಾರರು ಮತ್ತು ಸಿಂಗಿಂಗ್ನ ಕ್ಷೇತ್ರದಲ್ಲಿರುವ ಜಾತಕದವರು ಹೆಸರು ಮತ್ತು ಹಣವನ್ನು ಸಂಪಾದಿಸುವ ವಿಶೇಷ ಅವಕಾಶಗಳನ್ನು ಖಂಡಿತ ಹೊಂದಲಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಬುಧನ ವಕ್ರಿಯ ಗೋಚರ ನಿಮ್ಮ ಪಾಲಿಗೆ ಬಹುತೇಕ ಶುಭ ಫಲಗಳನ್ನೇ ಕರುಣಿಸಲಿದ್ದು, ಹೀಗಾಗಿ ಇಲ್ಲಿ ಖಂಡಿತ ನೀವು ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ಅವಧಿಯಲ್ಲಿ ನೀವು ಪ್ರತಿ ಬುಧವಾರದ ದಿನದಂದು ಗಣೇಶ ಭಗವಾನನನ್ನು ಆರಾಧಿಸುವುದು, ಹಾಗೆ 9 ವರ್ಷಕ್ಕೂ ಕಡಿಮೆ ಇರುವ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ಪಾರಿತೋಷಕದ ರೂಪದಲ್ಲಿ ನೀಡುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ನಿಮಗೆ ವಿಶೇಷ ಶುಭ ಫಲಗಳ ಪ್ರಾಪ್ತಿಯುಂಟಾಗಲಿದೆ. ವೀಕ್ಷಕರೇ, ವಕ್ರಸ್ಥ ಬುಧನ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.